여러분, 돈이라는 이 화폐는 전쟁이 나면 뭐가 됩니까?
ಸದಸ್ಯರೇ, ಯುದ್ಧದ ಸಂದರ್ಭದಲ್ಲಿ ಹಣ ಎಂದು ಕರೆಯಲ್ಪಡುವ ಈ ಕರೆನ್ಸಿಗೆ ಏನಾಗುತ್ತದೆ?
그 화폐에 보증을 해줄 만한 대상이 사라져버리기 때문에 무가치한 종이로 전부 변신해버려요.
ಅದೇಕೆಂದರೆ ಆ ಕರೆನ್ಸಿಗೆ ಖಾತರಿ ನೀಡಲು ಯಾವುದೇ ಘಟಕವಿಲ್ಲದ ಕಾರಣ ಅದೆಲ್ಲವೂ ನಿಷ್ಪ್ರಯೋಜಕ ಕಾಗದವಾಗಿ ರೂಪಾಂತರಗೊಳ್ಳುತ್ತದೆ. ಅಂದರೆ ವಾಗ್ದಾನಗಳು ಮುರಿದಿವೆ ಎಂದಲ್ಲವೇ?
약속이 이제 깨어져 버린다는 의미 아니겠습니까? 근데 하나님은 믿으시지 않고 유월절만 좋아하고 떡과 포도주는 먹겠다.
ನಾನು ದೇವರನ್ನು ನಂಬುವುದಿಲ್ಲ, ಆದರೆ ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನು ತಿನ್ನುತ್ತೇನೆ ಎಂದು ಕೆಲವರು ಹೇಳಬಹುದು.
그건 아무런 의미가 없는 것입니다.
ಎಷ್ಟಾದರೂ ಅದು ಯಾವುದೇ ಅರ್ಥವನ್ನು ಹೊಂದಿಲ್ಲ. ಅತ್ಯಂತ ಮುಖ್ಯವಾದ ವಿಷಯವೆಂದರೆ ದೇವರು.
가장 중요한 대상은 하나님이십니다. 하나님을 믿기 때문에 우리가 유월절도 믿고 떡과 포도주도 먹고 마시는 것 아니겠습니까?
ನಾವು ದೇವರನ್ನು ನಂಬುವುದರಿಂದಲೇ ಪಸ್ಕವನ್ನು ನಂಬುತ್ತೇವೆ ಮತ್ತು ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನು ತಿನ್ನುತ್ತೇವೆ ಅಲ್ಲವೇ?
왜냐하면 그 떡과 포도주의 죄사함을 주시겠다고 한 약속은 하나님께서 하셨기 때문에 가장 중요한 하나님이 계셔야 됩니다.
ಅದೇಕೆಂದರೆ ದೇವರು ರೊಟ್ಟಿ ಮತ್ತು ದ್ರಾಕ್ಷಾರಸದ ಮೂಲಕ ಪಾಪಗಳ ಕ್ಷಮೆಯನ್ನು ನೀಡುವುದಾಗಿ ವಾಗ್ದಾನ ಮಾಡಿದ್ದಾರೆ. ನಮಗೆ ಅತ್ಯಂತ ಮುಖ್ಯವಾದ ದೇವರು ಇರಬೇಕು. ನಾವು ಪಸ್ಕವನ್ನು ಆಚರಿಸಿದರೆ ಪಾಪಗಳ ಕ್ಷಮೆಯನ್ನು ನಮಗೆ ನೀಡುವುದಾಗಿ ದೇವರು ಒಡಂಬಡಿಕೆಯನ್ನು ಮಾಡಿಕೊಂಡಿರುವುದರಿಂದ ಪಸ್ಕವು ನಮಗೆ ಅಮೂಲ್ಯವಾಗಿದೆ.
하나님께서 유월절을 지키면 너희들에게 죄사함을 주시겠다 하신 그 언약을 제안을 하셨기 때문에 유월절이 우리에게 소중한 것이죠. 하나님 안 계신데 유월절만 어디서 툭 떨어져서 존재하게 된다라고 한다면 아무 의미가 없는 유월절이 되고 마는 것이죠.
ದೇವರು ಇಲ್ಲದೆ ಪಸ್ಕ ಹಬ್ಬ ಅಸ್ತಿತ್ವದಲ್ಲಿದ್ದರೆ, ಅದು ಎಲ್ಲಿಂದಲೋ ಬಿದ್ದಂತೆ ಇದ್ದಿದ್ದರೆ ಅದಕ್ಕೆ ಯಾವುದೇ ಅರ್ಥವಿರುವುದಿಲ್ಲ.